ನಮ್ಮ ಸರ್ಕಾರ ಬಂದು ನಿನ್ನೆ ನಾವು ಏನೇನು ಮಾಡಿದ್ದೀವಿ ಒಂದು ವರ್ಷದಲ್ಲಿ ಅಂತೆಲ್ಲ ಹೇಳಿದ್ದೀವಿ ಜನಗಳಿಗೆ ಏನು ಭರವಸೆ ಕೊಟ್ಟಿತ್ತು ಏನೇನು ಈಡೇರಿಸಿದ್ದೀವಿ ಮತ್ತೆ ಅಭಿವೃದ್ಧಿ ಕೆಲಸಗಳನ್ನ ಏನೇನು ಮಾಡಿದ್ದೀವಿ ಮುಂದೆ ಬಜೆಟ್ನಲ್ಲಿ ಹೇಳಿದ್ದೀರಲ್ಲ ನೀವು ಬಜೆಟ್ ಓದಿದ್ದೀರಾ ಪ್ರಾಜೆಕ್ಟ್ ನ ಲೋಡ್ ಎಲ್ಲಾ ಹೇಳಿದ್ರಿ. ಇದೆ ಕಾಪತಿನಿ ಗ್ಯಾರಂಟಿ ಮಾತ್ರ ಅಭಿವೃದ್ಧಿ ಆಗಿದೆ. ಬೇರೆ ಏನು ಅಭಿವೃದ್ಧಿ ಆಗಿಲ್ಲ. ಒಂದು ವರ್ಷದಲ್ಲಿ ಬೇರೆ ಬೇರೆ ನೀವು ಹೇಳ್ತಾ ಇರೋದು ಎಲ್ಲ ಮೇಡಂ ಹೇಳ್ತಾ ಇರೋದು ಹೇಳ್ತಾ ಇರೋದು. ನಾನು ಇಲ್ಲ ಸರ್ ಬಿಜೆಪಿ ಅವರು ಹೇಳ್ತಾರೆ. ಬಿಜೆಪಿ ಅವರು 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 ಸುಳ್ಳು ಹೇಳ್ತಾರೆ. ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ? ಬಿ ಬಿಜೆಪಿ ಅವರು ಸುಳ್ಳು ಹೇಳ್ತಾರೆ. ನೀವು ಅಲ್ಲ ಅವರಿಗೆ ಅವರು ಹೇಳಿದ್ರು ಅವರು ಸುಳ್ಳು ಹೇಳ್ತಾರೆ. ಈಗ ನೀರಾವರಿಗೆ ಹದಿನಾರು ಸಾವಿರ ಕೋಟಿ ಇಟ್ಟು ಕಳೆದ ವರ್ಷ ಹದಿನೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ ಖರ್ಚು ಮಾಡಿದ್ದೀವಿ ಕಮ್ಮಿನ ಜಾಸ್ತಿ ಜಾಸ್ತಿನ ಏನು ಮಾಡಿಲ್ಲ ಅಂತಂದ್ರೆ ಏನು ಹೇಳೋದು ಆಮೇಲೆ ಕೇಳ್ರಿ ಇಲ್ಲಿ ನಾವು ಬಜೆಟ್ ನೋಡಿದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಇನ್ಕ್ಲೂಡಿಂಗ್ ಗ್ಯಾರಂಟೀಸ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಬಜೆಟ್ನಲ್ಲಿ ಇಟ್ಟಿದ್ದೀವಿ ದಿ ಬಜೆಟ್ ಹಾಂ ಅವ್ರೇನು ಸುಳ್ಳು ಹೇಳ್ತಾರೆ ಅವ್ರಿಗೂ ಬಜೆಟು ಓದೋದಿಲ್ಲ ಅವ್ರಿಗೆ ಎಕನಾಮಿಕ್ಸು ಗೊತ್ತಾಗಲ್ಲ ಏನೇನೋ ಶೂನ್ಯ ಅಭಿವೃದ್ಧಿ ಶೂನ್ಯ ಏನು ಆರ್ಥಿಕವಾಗಿ ಸಬಲತೆ ಕೊಡೋದು ಬಡವರಿಗೆ ಅಭಿವೃದ್ಧಿ ಅಲ್ವಾ ಸಿ ಅಂಬೇಡ್ಕರ್ ಏನು ಹೇಳಿದ್ರು ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದರೆ ಸಾಲದಪ್ಪ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ ಅಂತ ಹೇಳಿದ್ರು ಯಾರು ಹೇಳಿದ್ದು ಇದನ್ನ ಡಾಕ್ಟರ್ ಅಂಬೇಡ್ಕರ್ ಗೊತ್ತಂತ ಅವ್ರಿಗೆ